Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದ ಒಂದು ಐದು ಗ್ರಾಮ್ ಚಿನ್ನದ ಒಳಗಡೆ ಇರುವಂಥ ಜ್ಯುವೆಲರಿಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ. ಹಾಗೆ ಎಲ್ಲವೂ ಕೂಡ ನ್ಯೂ ಡಿಸೈನ್ಸ್ಗಳಾಗಿರುತ್ತೆ. ಹಾಗೆ ಲೈಟ್ ವೇಟ್ ಡಿಸೈನ್ಸ್ಗಳಲ್ಲಿ ನಿಮಗೆ ಸಿಗುತ್ತೆ. ನೋಡೋಣ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಹುಕ್ಕಿರುವಂಥ ಇಯರಿಂಗ್ಸ್ ಆಗಿರುತ್ತೆ. ಇವಾಗ ತುಂಬ ಜನ ಹುಕ್ಕಿರುವಂಥದ್ದನ್ನ ನಾವು ಎಕ್ಸ್ಟ್ರಾ ಮಾಡಿಸಿ ಇಟ್ಕೊಂಡಿರ್ತೀವಿ ಅಲ್ವಾ? ಹಾಗೆ ಆ ಥರ ಮಾಡಿಸಿ ಇಟ್ಕೊಂಡಿದ್ದೀವಿ ಅಂತಂದರೆ ನಮಗೆ ಇನ್ನೂ ತುಂಬ ಕಡಿಮೆಲೇ ಆಗುತ್ತೆ. ಇಲ್ಲ ನಾವು ಹುಕ್ಕು ಹಾಗೂ ನಾವು ಹ್ಯಾಂಗಿಂಗು ಎಲ್ಲ ಒಟ್ಟಿಗೆ ಹಾಕಬೇಕು, ಹಾಗೆ ಒಟ್ಟಿಗೆ ಮಾಡಿಸ್ಕೋಬೇಕು ಅನ್ನುವಂಥದ್ದಾದರೆ ನಮಗೆ ಇದು ನಾಲ್ಕು ಗ್ರಾಮು ಅರವತ್ತೇಳು ಮಿಲಿಯಲ್ಲಿ ಆಗುತ್ತೆ. ಇಲ್ಲ ನೀವು ಎಕ್ಸ್ಟ್ರಾ ಒಂದು ಹುಕ್ಕಿದೆ, ನಾವು ಈ ರೀತಿಯಾದ ಒಂದು ಬೀಡ್ಸನ್ನಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ಜುಮ್ಕಿಗಳನ್ನ ಅಥವಾ ಬೇರೆ ಯಾವುದೇ ರೀತಿಯ ಒಂದು ಹ್ಯಾಂಗಿಂಗ್ಗಳನ್ನ ನಾವು ಎಕ್ಸ್ಟ್ರಾ ಹಾಕೋತೀವಿ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲೇ ಇದು ನಮಗೆ ಸಿಕ್ಕತ್ತೆ. ಹಾಗೆ ಇದು ನಮಗೆ ನೋಡ್ತಾ ಇರ್ಬೋದು, ಇಲ್ಲಿ ಡೈಲಿ ಯೂಸ್ಗೆ ಆಗುವಂತಹ ಒಂದು ಬ್ರೇಸ್ಲೆಟ್ ತುಂಬಾ ಚೆನ್ನಾಗಿದೆ. ಒಂದು ಮುತ್ತಿನ ಮಣಿಯನ್ನು ನಮಗೆ ದೂರ ದೂರದಲ್ಲಿ ತುಂಬ ಚೆನ್ನಾಗಿ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಕೊಟ್ಟಿರುವಂಥದ್ದು. ನಮಗೆ ಮೂರು ಎಳೆಯಲ್ಲಿ ಈ ಒಂದು ಸಿಂಪಲ್ ಆಗಿರುವಂಥ ಚೈನ್ ಬಂದಿರುವಂಥದ್ದು. ಇದಕ್ಕೆ ನಮಗೆ ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ನಮಗೆ ಎರಡು ಗ್ರಾಮು ಆರುನೂರ ಹತ್ತು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಪ್ರತಿಯೊಂದಕ್ಕೂ ಕೂಡ ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮಗೆ ಇದು ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಡಿಸೈನ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ತುಂಬ ಚೆನ್ನಾಗಿ ನಮಗೆ ಒಂದು ಚೋಕರ್ ನೆಕ್ಲೆಸ್ ಬಂದಿರುವಂಥದ್ದು. ಈ ಒಂದು ಚೋಕರ್ ಪೆಂಡೆಂಟಲ್ಲಿ ನಮಗೆ ತಾವರೆ ಹೂವಿನ ಮೇಲೆ ಕುಳಿತಿರುವಂತಹ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಗ್ರೀನ್ ಕಲರ್ ಬೀಡ್ಸನ್ನು ಕೂಡ ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ನಮಗೆ ನೋಡ್ಬೋದು ಮುತ್ತಿನ ಮಣಿಯ ಮಧ್ಯೆ ಮಧ್ಯದಲ್ಲಿ ನಮಗೆ ಸ್ವಲ್ಪ ದೂರ ದೂರದಲ್ಲಿ ಚಿನ್ನದ ಗುಂಡನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಐದು ಗ್ರಾಮು ಐನೂರ ಐವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಇದು ನೋಡ್ತಾ ಇರ್ಬೋದು, ನಮಗೆ ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ಗಳನ್ನ ನಮಗೆ ಏಳು ಪೆಂಡೆಂಟ್ಗಳನ್ನ ತುಂಬಾನೇ ಚೆನ್ನಾಗಿ ಈ ಒಂದು ನೆಕ್ಲೆಸ್ ಅಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಗೋಲ್ಡ್ ಬೀಡ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹವಳದ ಮಣಿಯ ಮಧ್ಯದಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡ್ ಅಲ್ಲಿ ಇದು ಥ್ರೆಡ್ ಇರುವಂಥದ್ದು. ವೇರ್ ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಿರ್ಬೋದು. ಹಾಗೆ ನಮಗೆ ಇಷ್ಟೊಂದು ಪೆಂಡೆಂಟ್ಗಳೆಲ್ಲ ಬೇಡ, ಒಂದು ಎರಡು ಮೂರು ಹಾಕೊಳ್ತೀವಿ ಅಂದರೆ ನಾವು ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ಇದನ್ನ ಮಾಡಿಸ್ಕೋಬೋದು ಈ ರೀತಿಯಾಗಿ ನೀವು. ಹಾಗೆ ಇದಕ್ಕೆ ನಮಗೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಎಲ್ಲವೂ ಸೇರಿ ನಮಗೆ ಒಂಬತ್ತುವರೆ ಗ್ರಾಮ್ ಆಗುವಂಥದ್ದು. ಇಲ್ಲ ನಾವು ತುಂಬ ಸಿಂಪಲ್ ಆಗಿ ಅಂದರೆ ಒಂದು ಐದು ಗ್ರಾಮಲ್ಲಿ ಕೂಡ ನೀವು ಇದನ್ನ ಮಾಡಿಸ್ಕೋಬೋದು. ಅಂದರೆ ನೀವು ಲಕ್ಷ್ಮಿಯ ಒಂದು ಪೆಂಡೆಂಟನ್ನು ಸ್ವಲ್ಪ ಕಡಿಮೆ ಮಾಡಿಸ್ಕೋಬೋದು.
ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ನಿಮಗೆ ಇನ್ನು ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆ ನಿಮಗೆ ಡೈಲಿ ಯೂಸ್ಗೆ ಆಗುವಂಥ ಒಂದು ಇಯರಿಂಗ್ಸ್ ಬೇಕು, ಇದರಲ್ಲಿ ಯಾವುದೇ ಒಂದು ಸ್ಟೋನ್ ಆಗಲಿ ಬೀಡ್ಸ್ ಆಗಲಿ ಯಾವುದು ಇರಬಾರ್ದು ಅಂತಂದರೆ ಈ ಒಂದು ಇಯರಿಂಗ್ಸ್ನ ನೀವು ನೋಡ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿದೆ ಅಂತೇಳಿ. ಎರಡು ಗ್ರಾಮು ಆರುನೂರ ನಲವತ್ತು ಮಿಲಿಯಲ್ಲಿ ನಮಗೆ ಈ ಒಂದು ಇಯರಿಂಗ್ ಸಿಗ್ತಾ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಪ್ರತಿನಿತ್ಯ ಕೂಡ ನಾನು ಜ್ಯುವೆಲರಿ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನಿಮಗೂ ಕೂಡ ನೋಡ್ತಾ ಇದ್ರೆ ನೀವು ಯಾವ ರೀತಿಯಾಗಿ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೋಬೋದು, ಹಾಗೆ ನ್ಯೂ ಡಿಸೈನ್ಸ್ ಏನಿದೆ ಅನ್ನೋದು ಕೂಡ ನಿಮಗೂ ಗೊತ್ತಾಗುತ್ತೆ. ಹಾಗೆ ಇಲ್ಲೇ ತಗೋಬೇಕು ಅನ್ನುವಂಥದ್ದೇನಿಲ್ಲ, ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ಸ್ಗಳ ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಹೋಗಿ ತೋರಿಸಿ ಅದೇ ಒಂದು ಡಿಸೈನ್ಸ್ಗಳನ್ನ ಕೂಡ ನೀವು ಮಾಡಿಸ್ಕೋಬಹುದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹಾರವನ್ನು ನೀವು ನೋಡ್ಬೋದು. ಇದು ನಮಗೆ ನಾಲ್ಕು ಎಳೆಯಲ್ಲಿ ನಮಗೆ ಬಂದಿರುವಂಥದ್ದು. ಒಂದು ರೆಡ್ ಕಲರ್ ಬೀಡ್ಸ್ ಬಂದಿದೆ. ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ಮೋತಿ ಡಿಸೈನ್ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಮಗೆ ನಾಲ್ಕು ಗ್ರಾಮು ತೊಂಬತ್ತೇಳು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದು ಒಂದು ಸೈಡಲ್ಲಿ ಸಾಕು ಅನ್ನುವಂಥದ್ರೆ ಒಂದು ಎರಡು ಗ್ರಾಮಲ್ಲಿ ಕೂಡ ಇದನ್ನ ನೀವು ಮಾಡಿಸ್ಕೋಬಹುದು. ಹಾಗೆ ಇದು ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ವೇರ್ ಮಾಡಿದಾಗ ನಿಜವಾಗ್ಲೂ ಈ ಒಂದು ಹಾರ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಈ ಒಂದು ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಜ್ಯುವೆಲರಿಗಳು ಸಿಕ್ಕುತ್ತೆ. ಹಾಗೆ ನೀವು ನ್ಯೂ ಡಿಸೈನ್ಸ್ಗಳು ಬೇಕು ಅನ್ನುವಂಥದ್ರೆ ನಿಜವಾಗ್ಲೂ ಈ ಒಂದು ಶಾಪ್ಗೆ ಹೋಗಬೇಕು. ಹಾಗೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೊಂಡಾಗ ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳು ನಿಮಗೆ ಸಿಕ್ಕತ್ತೆ. ಹಾಗೆ ಈ ಒಂದು ಶಾಪ್ನಲ್ಲಿ ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ಗಳಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಇರುವಂತಹ ಈ ಒಂದು ಹಾರವನ್ನು ನೀವು ನೋಡ್ತಾ ಇರ್ಬೋದು. ಗ್ರೀನ್ ಕಲರ್ ಜೇಡಾಮಣಿ ಬಂದಿರುವಂಥದ್ದು. ಹಾಗೆ ಹಾರದ ಎರಡೂ ಸೈಡಲ್ಲಿ ಪಿಕಾಕ್ ಡಿಸೈನ್ ಇರುವಂತಹ ಮೋತಿಯ ಡಿಸೈನ್ ಅನ್ನು ನೀವು ನೋಡ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡು ಐದು ಗ್ರಾಮು ಇನ್ನೂರ ಹನ್ನೊಂದು ಮಿಲಿಯಷ್ಟು ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಈ ಒಂದು ಹಾರ ಕೂಡ ನಿಜವಾಗ್ಲೂ ವೇರ್ ಮಾಡಿದಾಗ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಹವಳದ ಹಾರವನ್ನ ನೀವು ನೋಡ್ಬೋದು. ಇದರಲ್ಲಿ ನಮಗೆ ಐದು ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹವಳದ ಮಣಿಯ ಮಧ್ಯಮದಲ್ಲಿ ಕೊಟ್ಟಿರುವಂತಹ ಗೋಲ್ಡ್ ಬೀಡ್ಸ್ ಡಿಸೈನ್ ಅಂತೂ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹಾಗೇನೆ ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಪೆಂಡೆಂಟ್ ಅನ್ನ ಕೂಡ ಕೊಟ್ಟಿರುವಂತದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ನಮಗೆ ಎಕ್ಸ್ಟ್ರಾ ಹುಕ್ಕಿರುವಂತಹ ಪೆಂಡೆಂಟ್ ಇದೆ ನಮಗೆ, ಅಥವಾ ಸಿಂಪಲ್ ಆಗಿರುವಂತಹ ಪೆಂಡೆಂಟ್ ಇದೆ, ಅಥವಾ ಇನ್ಯಾವುದೋ ಬೀಡ್ಸ್ಗಳನ್ನ ನಾವು ಇದಕ್ಕೆ ವೇರ್ ಮಾಡ್ಕೊಳ್ತೀವಿ ಅನ್ನುವಂಥದ್ರೆ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಒಂಬತ್ತು ಗ್ರಾಮಲ್ಲಿ ನಮಗೆ ಇದು ಸಿಗ್ತಾ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಕೂಡ ಅಡ್ಜಸ್ಟಬಲ್ ರಿಂಗ್ ಕೂಡ ಇದೆ. ಹಾಗೆ ತುಂಬ ಜನ ಎಕ್ಸ್ಟ್ರಾ ಹುಕ್ಕಿರುವಂಥ ಒಂದು ಪೆಂಡೆಂಟ್ನ ಇಟ್ಕೊಂಡು ಬೀಡ್ಸ್ ಹಾರಗಳಿಗಾಗಿರ್ಬೋದು ಅಥವಾ ಕ್ರಿಸ್ಟಲ್ ಬೀಡ್ಸ್ ಹಾರಗಳಿಗಾಗಿರ್ಬೋದು, ಸಿಂಪಲ್ ಚೈನ್ಗಳೆಲ್ಲ ವೇರ್ ಮಾಡ್ತಾ ಇರ್ತಾರೆ. ಹಾಗೆ ಅಂಥವ್ರಿಗೆ ಈ ಒಂದು ನೆಕ್ಲೆಸ್ ತುಂಬಾ ಚೆನ್ನಾಗಿರುತ್ತೆ.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಇಯರಿಂಗ್ಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಒಂದು ಎರಡೂವರೆಯಿಂದ ಮೂರು ಗ್ರಾಮ್ ಒಳಗಡೆ ಸಿಗುವಂತಹ ಒಂದು ಇಯರಿಂಗ್ಸು. ಮತ್ತೆ ನಮಗೆ ಇದು ಓಲೆ ಹಾಗೂ ಹ್ಯಾಂಗಿಂಗು ಎರಡೂ ಕೂಡ ಸೇರಿ ಬರುವಂಥದ್ದು. ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಈ ಒಂದು ಮುತ್ತಿನ ಓಲೆಯನ್ನು ಕೂಡ ನಾವು ಸಪ್ರೇಟ್ ಆಗಿ ಕೂಡ ಹಾಕೋಬಹುದು, ಜಾಯಿಂಟ್ ಇರುವಂಥದ್ದಲ್ಲ. ಹಾಗೆ ನಮಗೆ ಹ್ಯಾಂಗಿಂಗ್ ಬೇಕು ಅಂದಾಗ ಹ್ಯಾಂಗಿಂಗ್ ಕೂಡ ಹಾಕೋಬಹುದು. ಇಲ್ಲ ಡೈಲಿ ಯೂಸ್ಗೆ ಬೇಕು ನಮಗೆ ಹ್ಯಾಂಗಿಂಗ್ ಡೈಲಿ ನಮಗೆ ವೇರ್ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥದ್ದು, ಹಾಗೆ ಕಿವಿ ಓಲೆಯನ್ನು ಮಾತ್ರ ಇದನ್ನ ವೇರ್ ಮಾಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಐದು ಗ್ರಾಮು ಐನೂರ ಇಪ್ಪತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇದು ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಬ್ಯಾಂಗಲ್ನಲ್ಲಿ ನಮಗೆ ನೋಡ್ಬೋದು ನೀವು, ಯಾವುದೇ ಒಂದು ಬೀಡ್ಸ್ ಆಗಲಿ ಸ್ಟೋನ್ ಆಗಲಿ ಏನೂ ಇಲ್ಲ, ನಮಗೆ ಪೂರ್ತಿಯಾಗಿ ಕೂಡ ಪ್ಲೈನಲ್ಲಿ ಬಂದಿರುವಂಥದ್ದು. ಹಾಗೆ ಇದು ಲೇಡೀಸ್ಗೆ ಜೆಂಟ್ಸ್ಗೆ ಎಲ್ಲರಿಗೂ ಆಗುವಂಥದ್ದು. ಹಾಗೆ ಸ್ಯಾರಿಗೆ ಡ್ರೆಸ್ಸಿಗೆ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಕಿವಿ ಓಲೆಯನ್ನು ನೀವು ನೋಡ್ಬೋದು. ಸಿಂಪಲ್ ಆಗಿ ನಮಗೆ ಒಂದು ಚಿಕ್ಕದಾಗಿರುವಂತಹ ಒಂದು ಮುತ್ತಿನ ಮಣಿಯನ್ನು ಕೊಟ್ಬಿಟ್ಟು ನೋಡ್ತಾ ಇರ್ಬೋದು. ಇಲ್ಲಿ ನಮಗೆ ಯು ಶೇಪಲ್ಲಿ ನಮಗೆ ವೈಟ್ ಸ್ಟೋನನ್ನು ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ನಮಗೆ ಒಂದರಿಂದ ಎರಡು ಗ್ರಾಮಲ್ಲಿ ಸಿಗುವಂತಹ ಒಂದು ಕಿವಿ ಓಲೆಗಳನ್ನ ನಾನು ಇಲ್ಲಿ ತೋರಿಸ್ತೀನಿ, ನೋಡ್ಬೋದು. ಹಾಗೆ ಇವು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂತಹ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ಬೋದು. ಕೇವಲ ಒಂದು ಗ್ರಾಮಲ್ಲಿ ನಮಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇದೆ. ಹಾಗೆಯೇ ನಮಗೆ ಮೂರು ಎಳೆಯಲ್ಲಿ ಮುತ್ತಿನ ಮಣಿಗಳು ಈ ಒಂದು ನೆಕ್ಲೆಸ್ ಅಲ್ಲಿ ಬಂದಿರುವಂಥದ್ದು. ಹಾಗೆ ಈ ಒಂದು ಪೆಂಡೆಂಟ್ ಅಲ್ಲಿ ವೈಟ್ ಸ್ಟೋನ್ ಹಾಗೂ ಮೆರೂನ್ ಸ್ಟೋನ್ ಇದೆ. ಹಾಗೆ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಇದು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದನ್ನ ಕೂಡ ನೀವು ನೋಡ್ತಾ ಇರ್ಬೋದು. ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.